ಐಪಿಎಲ್ ಮಾದರಿಯ ಎಸ್ಪಿಎಲ್ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಸಂಶಿಯಲ್ಲಿ 4ನೇ ಬಾರಿಗೆ ಟೂರ್ನಮೆಂಟ್ ಆಯೋಜಿಸಲಾಗಿತ್ತು. ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಸಂಶಿ ಗ್ರಾಮದ ಜಮಖಂಡಿ ಅವರ ಹೊಲದ ಗ್ರೌಂಡ್ನಲ್ಲಿ ನಡೆಸಲಾಯಿತು. ಒಂದೊಂದು ವಾರ್ಡ್ಗೆ ಒಂದು ತಂಡದಂತೆ 8 ತಂಡಗಳು ಭಾಗವಹಿಸಿದವು. ಸಚಿನ್ 11 ತಂಡ ಫೈನಲ್ ಪಂದ್ಯದಲ್ಲಿ ಗೆಲುವು ಸಾಧಿಸಿ 4ನೇ ಆವೃತ್ತಿಯ ಟ್ರೋಫಿ ತನ್ನದಾಗಿಸಿಕೊಂಡಿದೆ. 369 ಸ್ಟ್ರೈಕರ್ಸ್ ಫೈನಲ್ ಪಂದ್ಯದಲ್ಲಿ ಸೋಲನ್ನು ಅನುಭವಿಸಿ ಟ್ರೋಫಿ ರನ್ನರ್ ಅಪ್ ಆದರೆ 3ನೇ ಸ್ಥಾನವನ್ನು ಭಗತ್ ಸಿಂಗ್ ತಂಡಕ್ಕೆ ಲಭಿಸಿದೆ. ಇನ್ನು 4ನೇ ಸ್ಥಾನವನ್ನು ಶ್ರೀ ಮೈಲಾರಲಿಂಗೇಶ್ವರ ಟೈಗರ್ಸ್, ಬಿಕೆ ಲಯನ್ಸ್ 5ನೇ ಸ್ಥಾನ, ಬಸವೇಶ್ವರ ಸಿಸಿ 6ನೇ ಸ್ಥಾನ, ಮಹಾನಾಯಕ ವಾರಿಯರ್ಸ್ 7ನೇ ಸ್ಥಾನ ಮತ್ತು ರಾಜ್ ರಾಯಲ್ಸ್ ತಂಡ 8ನೇ ಸ್ಥಾನ ಪಡೆದುಕೊಂಡಿದೆ. ಟೂರ್ನಿಯಲ್ಲಿ 274 ರನ್ ಗಳಿಸಿ ಕೊಟೇಶ ಉತ್ತಮ ಬ್ಯಾಟ್ಸ್ಮನ್ ಆದರೆ 20 ವಿಕೆಟ್ ಪಡೆದು ಉತ್ತಮ ಬೌಲರ್ ಮಂಜುನಾಥ ಗೋಂದಿಯಾಗಿದ್ದಾರೆ. ಹಸನ್ ಮುಖಾಂದರ್ ಸೆಂಚುರಿ ಸಿಡಿಸಿ ಸೆಂಚುರಿ ಸ್ಟಾರ್ ಆಗಿ ಹೊರಹೊಮ್ಮಿದ್ದಾರೆ.
ಒಂದು ಕ್ರೀಡೆನ ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಮೊದಲು ಆ ವಾರ್ಡ್ ಮಟ್ಟದ ಕ್ರೀಡಾಕೂಟ ಅಂತ ಸ್ಟಾರ್ಟ್ ಮಾಡಿದಂತ ಈ ಒಂದು ಸಂಶಿ ಪ್ರೀಮಿಯರ್ ಲೀಗ್ ಈಗ 4ನೇ 5ನೇ ವರ್ಷಕ್ಕೆ ಪದಾರ್ಪಣೆ ಮಾಡಿದ್ದಾರೆ. ಪ್ರತಿ ವರ್ಷನೂ ಹಂತ ಹಂತವಾಗಿ ಇದನ್ನ ಒಂದು ಮುಂದಿನ ಮಟ್ಟಕ್ಕೆ ಒಯ್ಯೋ ತರಾನೇ ಒಂದು ಕ್ರೀಡಾಕೂಟನ ಮಾಡ್ತಾ ಇದ್ದಾರೆ. ಈಗ ಈ ವರ್ಷ ಒಂದ್ 2-3 ಹಳ್ಳಿಗಳಿಂದ ಆಟಗಾರನ ಕರೆಸಿ ಅವಕಾಶ ಕೊಟ್ಟಿದ್ದಾರೆ. ಮುಂದ್ ಬರೋ ಅಂದ್ರೆ ಮುಂದಿನ ವರ್ಷ ಬರ್ಬೇಕಾದ್ರೆ ಇಡೀ ತಾಲೂಕಾ ಮಟ್ಟದ ಆಟಗಾರನೆಲ್ಲ ಸೇರಿಸಿ SPL ಮಾಡ್ಬೇಕು ಅನ್ನೋ ಒಂದು ಉದ್ದೇಶನೂ ಇಟ್ಕೊಂಡಿದೀವಿ. ಈ ಒಂದು ನಮ್ಗೆ ಬಹಳ ತೊಂದರೆ ಆಗ್ತಾ ಇರೋ ಒಂದೇ ಒಂದು ವಿಷಯ ಅಂದ್ರೆ ಗ್ರೌಂಡ್. ಪ್ರತಿ ವರ್ಷ ಒಂದೊಂದು ಹೊಲದಾಗ ಅಥವಾ ಇನ್ನೊಬ್ರ ಕಣದಾಗ ಹೋಗಿ ನಾವು ಗ್ರೌಂಡ್ ಮಾಡಿ ಅಲ್ಲಿ ನಾವು ಈ ಕ್ರೀಡೆ ಆಡಿಸ್ಬೇಕಾಗೈತಿ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿಮ್ ಮುಖಾಂತರ ನಾನು ಒಂದು ಮನವಿ ಮಾಡ್ಕೊಳ್ಳೋದೇನಂದ್ರೆ, ನಮ್ಮ ಊರಿಗೆ ಒಂದು ಮೈದಾನನ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಬಹಳ ಕಳಕಳಿಯಿಂದ ವಿನಂತಿಸ್ತೇನೆ.
ಭಗತ್ ಸಿಂಗ್ ತಂಡದಿಂದ ಎಲ್ಲ ತಂಡದ ಮಾಲೀಕರಿಗೆ ಸವಿ ನೆನಪಿನ ಕಾಣಿಕೆಯಾಗಿ ಭಗತ್ ಸಿಂಗ್ ಅವರ ಭಾವಚಿತ್ರವನ್ನು ನೀಡಿದರು. ಪ್ರತಿ ಎಸ್ಟಿಎಲ್ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ನಡೆಸುವ ಯುವ ಆಟಗಾರರಿಗೆ ಅವಕಾಶ, ಪ್ರತಿಭೆ ಹೊರಹೊಮ್ಮಲು ವೇದಿಕೆ ಇದಾಗಿದೆ.
ಐಪಿಎಲ್ ಮಾದರಿಯಲ್ಲಿ SPL ಅಂತೇಳಿ ಇದು ಸತತವಾಗಿ 4ನೇ ವರ್ಷ ಆಯೋಜಿಸುತ್ತಾ ಬರ್ತಾ ಇದ್ದಾರೆ. ಮತ್ತ ಇದೇ ರೀತಿಯಾಗಿ ವರ್ಷ JCL ಅಂತೇಳಿ ಅಂದ್ರೆ ಜಗದ್ಗುರು ಫಕ್ಕೀರೇಶ್ವರ ಜಾತ್ರಾ ವಿಶೇಷವಾಗಿನೂ ಆಚರಿಸ್ತಾ ಬರ್ತಾ ಇದ್ದಾರೆ. ಇದು ನಮ್ಮ ಏನ ನಮ್ಗೆ ಅನಿಸ್ತಾ ಇದೆ ಅಂತಂದ್ರೆ, ವಿದ್ಯಾರ್ಥಿಗಳಿಗೆ ಮತ್ತು ಗೊತ್ತಿಲ್ಲದಂತ ಪ್ಲೇಯರ್ಸ್ ಗಳನ್ನ ಹುಟ್ಟು ಹಾಕ್ಲಿಕ್ಕೆ ಇದೊಂದು ಸಹಾಯಕಾರಿಯಾಗಿದೆ ಅಂತ ಹೇಳಿ ನಾನು ಹೇಳ್ತೀನಿ. ಹೊಸ ಹೊಸ ಪ್ಲೇಯರ್ ಗಳನ್ನ ಹುಡುಕ್ಲಿಕ್ಕೆ ಮತ್ತೆ ಈಗ ಮುಂದೆ ಬರುತ್ತಂತ ವಿದ್ಯಾರ್ಥಿಗಳಿಗೆ, ಸಣ್ಣ ಪುಟ್ಟ ಏನು ಹುಡುಗರಿದ್ದಾರೆ ಅವ್ರಿಗೆ ಇದು ಮಾರ್ಗದರ್ಶನ ಆಗುತ್ತೆ. ಇದನ್ನ ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ಊರಿನವ್ರನ್ನ ಅಷ್ಟೇ ತಗೊಳ್ತಾ ಇಲ್ಲ, ಬೇರೆ ಊರಿನವ್ರನ್ನು ಕಮಡೊಳ್ಳಿ ಆಗಿರ್ಬೋದು, ಪಸ್ವತ್ತಾಳ ಆಗಿರ್ಬೋದು, ಮತ್ತೆ ಇಲ್ಲಿ ಹೊಸಳ್ಳಿ ಹುಡುಗರ್ನು ತಗೊಂಡು ಇದನ್ನ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಹೈಸ್ಕೂಲ್ ನಲ್ಲಿ ಸಣ್ಣ ಗ್ರೌಂಡ್ ಅಲ್ಲಿ ಆಡಿಸ್ತಾ ಇದ್ರು. ಅದ್ರ ನಂತರ ಅಲ್ಲಿ ಒಂದು ರಡ್ಡರ ಹೊಲದಲ್ಲಿ ಆಡಿಸ್ತಾ ಇದ್ರು. ಅದನ್ನ ಬಿಟ್ಟಿಂದ ಇದು ಓಪನ್ ಗ್ರೌಂಡ್, ಎರಡು ಕಡೆನೂ ಬ್ಯಾಟಿಂಗ್ ಆಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇದನ್ನ ನಮ್ಮ SPL ತಂಡದವ್ರು ಏನಿದ್ದಾರೆ, ಕಮಿಟಿಯವ್ರು ಏನಿದ್ದಾರೆ, ಅವ್ರಿಗೆ ನಾನು ತುಂಬ ಹೃದಯದ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಮತ್ತ ನಮ್ಮ ಊರಿನ ಹಿರಿಯರದಾಗಿರ್ಬೋದು, ನಮ್ಮ ಕ್ರೀಡಾಪಟುಗಳದಾಗಿರ್ಬೋದು, ಮೇನ್ ಉದ್ದೇಶ ಏನಿದೆ ಅಂತಂದ್ರ ಒಂದು ಗ್ರೌಂಡ್ ಆಗ್ಬೇಕನ್ನೋದು ಒಂದು ಇಚ್ಛೆ ಇದೆ. ಅದ್ರ ಪ್ರಕಾರ ಈಗೇನ ಈ ಜಾಗ ಇದೆ, ಈ ಜಾಗದನ್ನ ತಗೋಬೇಕನ್ನೋದೊಂದು ನಮ್ಮ ಎಲ್ಲ ಹಿರಿಯರದಾಗಿರ್ಬೋದು ಮತ್ತ ಎಲ್ಲಾ ಕಮಿಟಿಯವರಾಗಿರ್ಬೋದು ಅವ್ರದೊಂದು ಆಶೆ ಇದೆ. ಒಟ್ಟ ಯುವಜನ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಒಂದು ತಾಲೂಕಿಗೆ ಒಂದು ಗ್ರೌಂಡ್ ಆಗ್ಬೇಕಂತೇಳಿ ಇದೆ. ಅಂದ್ರ ಬೇರೆ ಗದಗ ಜಿಲ್ಲಾದಾಗ ನಾವು ತಗೊಂಡ್ರೆ ಅಂದ್ರೆ ಹಲವಾರು ಅಲ್ಲಿ ತಾಲೂಕು ಏನಿದಾವ ಅಲ್ಲಿ ಆಗಿದಾವ್ರಿ ಗ್ರೌಂಡ್ಗಳು. ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲಾದಲ್ಲಿ ಕಡಿಮೆ ಆಗಿದಾವೆ. ಯಾಕಂತಂತಂದ್ರೆ ಜಾಗ ಸಿಗ್ತಾ ಇಲ್ಲ. ಅವ್ರು ಯುವಜನ ಮತ್ತು ಕ್ರೀಡಾ ಇಲಾಖೆ ಏನ್ ಹೇಳ್ತಾ ಇದಾರೆ, ಜಾಗ ಕೊಟ್ರೆ ಅಂದ್ರೆ ನಾವು ಗ್ರೌಂಡ್ ಅನ್ನ ನಿಮ್ಗೆ ಮಾಡಿಸ್ಕೊಡ್ತೀವಿ, ಒಟ್ಟು ಒಂದ್ ನಿಮ್ ತಾಲೂಕಿಗೆ ಒಂದು ಗ್ರೌಂಡ್ ಮಾಡಿಸ್ಕೊಡ್ತೀವಿ ಅಂತಿದ್ದಾರೆ. ಆ ಉದ್ದೇಶ ಇಟ್ಕೊಂಡ್ರು ಮುಂದಿನ ದಿನದಲ್ಲಿ ನಾವು ಬರೇ ನಾವು ಏನು ಸ್ಪೋರ್ಟ್ಸ್ ಬಂದಾಗ ನಾವು ಅದ್ರ ಬಗ್ಗೆ ಗ್ರೌಂಡ್ ಬಗ್ಗೆ ವಿಚಾರ ಮಾಡ್ತೀವಿ. ಅದಕ್ಕೆ ನಾ ಇಲ್ಲ ನಮ್ಮ ಹಿರಿಯರಿಗಾಗಿರ್ಬೋದು, ನಮ್ಮ ಎಲ್ಲಾ ಕಮಿಟಿಯವರಿಗಾಗಿರ್ಬೋದು, ಕ್ರೀಡಾಪಟುಗಳಿಗೆ ನಾ ಏನ್ ಇದನ್ನ ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ, ಒಂದು ಇಚ್ಛಾಶಕ್ತಿಯನ್ನ ನಾವು ಮಾಡ್ಬೇಕು. ಆ ಇಚ್ಛಾಶಕ್ತಿಯನ್ನ ಮಾಡಿದಾಗ ನಾವು ಹೊರಗಡೆ ಇರ್ತೇವೆ, ನೀವು ಇಲ್ಲಿ ಊರಾಗಿರ್ತೀರಾ. ಅದನ್ನ ನೀವು ಒಗ್ಗಟ್ಟಾಗಿ ನೀವು ಅದನ್ನ ಮುಂದಾಗಿ ಕಡಿಸ್ಕೊಟ್ರಿ ಅಂತಂದ್ರ ಒಂದು ಗ್ರೌಂಡ್ ನಮ್ಮ ಊರಿಗೆ ಆಕತ್ತೆ ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ.
ತಕ್ಷಣ ಕ್ರಿಕ್ ಹೀರೋಸ್ನೊಳಗ ಆಪ್ನೊಳಗ ಈಗಾಗಲೇ ಈ ಆಟವನ್ನ ನಾವು ಬಿಡುಗಡೆ ಮಾಡಿದ್ದೇವೆ. ಈ ಆಟಕ್ಕೆ ಬೆಂಬಲಿತವಾಗಿ 50,000 ಮೇಲ್ಗಡೆ ನಮ್ಗೆ ವ್ಯೂಸ್ ಬಂದಿದೆ. ಇದು ನಮ್ಮ ಸಣ್ಣ ಒಂದು ಗ್ರಾಮದೊಳಗ ಇಷ್ಟು ಒಂದು ಪ್ರೋತ್ಸಾಹ ಕೊಟ್ಟಿದ್ದಕ್ಕಾಗಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಿಕೆ ಇಷ್ಟಪಡ್ತೀನಿ.
ಮೂಲಕ ಸಂಶಿ ಗ್ರಾಮಕ್ಕೆ ಒಂದು ಅಥವಾ ಕುಂದಗೋಳ ತಾಲೂಕಿಗಾದರೂ ಕ್ರೀಡಾಂಗಣದ ಅವಶ್ಯಕತೆ ಇದೆ. ಮುಂದಿನ ದಿನಗಳಲ್ಲಿ ಕ್ರೀಡಾ ಇಲಾಖೆಯವರು ಮಂಜೂರಾತಿ ನೀಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.